ಸ್ನೇಹಿತರೆ, ರಷ್ಯಾ ಮತ್ತು ಅಮೆರಿಕ ಅಧ್ಯಕ್ಷರ ಮಧ್ಯೆ ಇತ್ತೀಚೆಗೆ ಉಕ್ರೇನ್ ಯುದ್ಧದ ಕುರಿತಾಗಿ ಒಂದು ಮಾತುಕತೆ ನಡೀತು. ಈ ಮಾತುಕತೆ ನಡೆದದ್ದು ಅಮೆರಿಕದ ಅಲಾಸ್ಕಾ ರಾಜ್ಯದಲ್ಲಿ. ಅಲಾಸ್ಕಾ ರಾಜ್ಯ ಎಲ್ಲಿದೆ ಅಂತ ಒಂದ್ಸಲ ಗಮನಿಸಿ. ಅಮೆರಿಕದ ಮ್ಯಾಪ್ ಅನ್ನು ನೇರವಾಗಿ ನೋಡಿದ್ರೆ ನಿಮಗೆ ಅದು ಗೊತ್ತಾಗಲ್ಲ ಎಲ್ಲಿದೆ ಅಂತ. ನೀವು ಲೆಫ್ಟ್ಗೆ ಸ್ವಲ್ಪ ಮೇಲ್ ನೋಡಿದ್ರೆ ಕೆನಡಾ ಪಕ್ಕದಲ್ಲಿ ಆ ರಾಜ್ಯ ಕಾಣುತ್ತೆ. ಆದ್ರೆ ಸ್ನೇಹಿತರೆ, ಒಂದು ವಿಚಾರ ನಿಮಗೆ ಗೊತ್ತಿರದೇ ಇರಬಹುದು. ಒಂದು ಕಾಲಕ್ಕೆ ಈ ಅಲಾಸ್ಕಾ ಭೂಭಾಗ ರಷ್ಯಾದ ಭಾಗ ಆಗಿತ್ತು. ಯಾವುದೋ ಒಂದು ತಪ್ಪು ನಿರ್ಧಾರದಿಂದಾಗಿ ರಷ್ಯಾ ತನ್ನ ಈ ಭಾಗವನ್ನ ಅಮೆರಿಕಕ್ಕೆ ಮಾರಾಟ ಮಾಡಿತು ಮತ್ತು ಇವತ್ತು ಅಮೆರಿಕದ ದೊಡ್ಡ ಆಸ್ತಿ ಅಂದ್ರೆ ಈ ಅಲಾಸ್ಕಾ. ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್. ಹೇಗೆ ಅಮೆರಿಕ ಈ ಭಾಗವನ್ನು ಪಡೆದುಕೊಳ್ತು, ಬಹಳ ಮುಖ್ಯವಾದ ವಿಷಯ. ಜೊತೆಗೆ ರಷ್ಯಾ ಮತ್ತು ಅಮೆರಿಕ ಮಧ್ಯೆ ಡಿಸ್ಟೆನ್ಸ್ ಅಂದಾಗ ನಾವು ಯೂಶಲಿ ನೋಡೋದು ರಷ್ಯಾದಿಂದ ಲೆಫ್ಟಿಗೆ ನೋಡ್ತೀವಿ. ರಷ್ಯಾದ ಪೂರ್ವಕ್ಕೆ ನೋಡಿದ್ರೆ ಕೇವಲ ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅಮೆರಿಕ ಮತ್ತು ರಷ್ಯಾಗೆ. ಹೀಗಾಗಿ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಪ್ಲೇಸ್ ಆಗಿ ಪರಿಣಮಿಸಿದೆ ಈ ಒಂದು ಅಲಾಸ್ಕಾ ರಾಜ್ಯ. ಈ ಕುರಿತಾದ ಒಂದು ಡೀಟೇಲ್ಡ್ ವಿಡಿಯೋ gaurish akki studio ನಲ್ಲಿ ಮಾಡಿದ್ದೀನಿ. ಆಸಕ್ತರು ದಯವಿಟ್ಟು ಗಮನಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.